ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ study time with Vivek YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಪಾಠದಲ್ಲಿ ಬರುವಂತಹ ಮತ್ತು ವಾರ್ಷಿಕ ಪರೀಕ್ಷೆಗೆ ಅತಿ ಸಹಾಯಕಾರಿಯಾಗತಕ್ಕಂಥ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಮತ್ತು ಅವುಗಳಿಗೆ ಉತ್ತರಗಳನ್ನು ಸವಿವರವಾಗಿ ಅಭ್ಯಾಸ ಮಾಡ್ತಾ ಹೋಗೋಣ ವಿವರಣೆಯೊಂದಿಗೆ. ಸೊ ಮೊದಲನೇ ಮುಖ್ಯ ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಮಾನವನ ಕಣ್ಣು ವಸ್ತುವಿನ ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ ಅನ್ನುವಂಥದ್ದು. ಸೊ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಕಾರ್ನಿಯ, ವರ್ಣಪಟಲ, ಕಣ್ಣಿನ ಪಾಪೆ, ರೆಟಿನಾ. ಸೊ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತ ನೋಡೋಣ ಒಂದ್ಸಲ. ನಾವು ಏನು ವಸ್ತುಗಳನ್ನು ವೀಕ್ಷಿಸ್ತೀವಿ, ಆ ವೀಕ್ಷಣೆ ಮಾಡಿರ್ತಕ್ಕಂತಹ ವಸ್ತುಗಳು, ಅವುಗಳ ಪ್ರತಿಬಿಂಬಗಳು ನಮ್ಮ ಕಣ್ಣಿನ ಯಾವ ಭಾಗದ ಮೇಲೆ ಅವು ಬಂದು ಬೀಳುತ್ತವೆ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಸೊ ರೆಟಿನಾ, ಹೌದಾ? ರೆಟಿನಾ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಚಂದ್ರನ ಮೇಲ್ಮೈನಿಂದ ಆಕಾಶವನ್ನು ನೋಡಿದಾಗ ಅದು ಕಪ್ಪಾಗಿ ಕಾಣುತ್ತದೆ ಏಕೆಂದರೆ ಅನ್ನುವಂಥದ್ದು. ಸೊ ಆಯ್ಕೆಗಳು ಸ್ವಲ್ಪವೇ ನೀಲಿ ಮತ್ತು ನೇರಳೆ ಬಣ್ಣಗಳು ಚದುರುತ್ತವೆ, ಎಲ್ಲ ಬಣ್ಣಗಳು ಚಂದ್ರನಲ್ಲಿರುವ ವಾತಾವರಣದಿಂದ ಹೀರಲ್ಪಡುತ್ತವೆ, ಎಲ್ಲ ಬಣ್ಣಗಳು ಚದುರಿ ಹೋಗುತ್ತವೆ, ಬೆಳಕನ್ನು ಚದುರಿಸಲು ಅಗತ್ಯವಿರುವ ವಾತಾವರಣ ಕಣಗಳು ಇರುವುದಿಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ಚಂದ್ರನ ಮೇಲ್ಮೈಯಿಂದ ಆಕಾಶನ ನೋಡಿದಾಗ ಅದು ಕಪ್ಪಾಗಿ ಕಾಣುತ್ತದೆ ಏಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿ, ಸೊ ಚಂದ್ರನ ಮೇಲ್ಮೈನಲ್ಲಿ ವಾತಾವರಣ ಇರೋದಿಲ್ಲ. ಸೊ ವಾತಾವರಣ ಇಲ್ಲದೇ ಇರೋದ್ರಿಂದ ಅಲ್ಲಿ ಯಾವುದೇ ರೀತಿಯಾದಂತಹ ವಕ್ರೀಭವನವಾಗಲಿ ಚದುರುವಿಕೆ ಆಗಲಿ ಇಲ್ಲದೇ ಇರೋದ್ರಿಂದ ಚಂದ್ರನ ಮೇಲ್ಮೈ ಮೇಲೆ ನಮ್ಮ ಆಕಾಶದ ಬಣ್ಣ ಏನಕ್ಕಾಗುತ್ತೆ, ಕಪ್ಪಾಗಿ ಕಾಣುತ್ತೆ ಅನ್ನುವಂಥದ್ದು. ಸೊ ಆದ್ದರಿಂದ ಇಲ್ಲಿ ಇರ್ತಕ್ಕಂತಹ ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಬೆಳಕನ್ನು ಚದುರಿಸಲು ಅಗತ್ಯ ಇರುವ ವಾತಾವರಣದ ಕಣಗಳು ಇರುವುದಿಲ್ಲ ಅನ್ನುವಂಥದ್ದು, ಡಿ ಆಯ್ಕೆ ಸರಿಯಾದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಂದು ಅಂಕದ ಪ್ರಶ್ನೆ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇಲ್ಲಿ ನಮ್ಮ ಕಣ್ಣಿನಲ್ಲಿರ್ತಕ್ಕಂತಹ ಮಸೂರ ಯಾವುದು ಅಂತಂದ್ರೆ ಪೀನ ಮಸೂರ, ಹೌದಾ? ಸೊ ಈ ಪೀನ ಮಸೂರ ನೈಸರ್ಗಿಕವಾಗಿರ್ತಕ್ಕಂಥ ಪೀನ ಮಸೂರವಾಗಿದ್ದು ಇದರ ಮೇಲೆ ಮತ್ತು ಕೆಳಗಡೆ ಸೀಲಿಯರಿ ಸ್ನಾಯುಗಳು ಇರುತ್ತವೆ. ಈ ಸೀಲಿಯರಿ ಸ್ನಾಯುಗಳು ಆ ಮಸೂರದ ವಕ್ರತೆಯನ್ನು ಹೆಚ್ಚು ಮತ್ತು ಕಡಿಮೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಯಾವಾಗ ಈ ಮಸೂರವು ಕುಗ್ಗುತ್ತದೆಯೋ ಆವಾಗ ಬೆಳಕಿನ ಕೇಂದ್ರೀಕರಣ ಏನಾಗುತ್ತೆ ಅಂತಂದರೆ ಅದರ ಮಸೂರದ ಹೊಂದಾಣಿಕೆಯ ಸಾಮರ್ಥ್ಯ ಅಂತ ಹೇಳಿ ಕರಿತೀವಿ. ಈ ಪೀನ ಮಸೂರ ವಕ್ರತೆ ಹೆಚ್ಚಾಗೋದ್ರಿಂದ ಇದರ ಸಂಗಮ ದೂರ ಕಡಿಮೆ ಆಗುತ್ತೆ. ಸೊ ಸಂಗಮ ದೂರ ಕಡಿಮೆ ಆಗೋದ್ರಿಂದ ನಮಗೆ ಸಮೀಪದ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಯಾವಾಗ ಇದರ ವಕ್ರತೆ ಕಡಿಮೆ ಆಗುತ್ತೋ, ಅಂದರೆ ತೆಳ್ಳಗಾಗುತ್ತೆ ಮಸೂರ, ಯಾವಾಗ ಅದು ಮಸೂರ ತೆಳ್ಳಗಾಗುತ್ತೆ ಆವಾಗ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ರೀತಿಯಾಗಿ ಕಣ್ಣಿನ ಮಸೂರ ವಕ್ರತೆ ಹೆಚ್ಚು ಮತ್ತು ಕಡಿಮೆ ಮಾಡಿಕೊಳ್ಳೋದ್ರಿಂದ ನಮಗೆ ದೂರದ ವಸ್ತುಗಳನ್ನು ಮತ್ತು ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ರೀತಿಯಾಗಿ ಮಸೂರ ವಕ್ರತೆಯನ್ನು ಹೆಚ್ಚು ಮಾಡ್ಕೊಳ್ಳೋದು, ಕಡಿಮೆ ಮಾಡ್ಕೊಳ್ಳೋದು ಮಾಡುವಂತಹ ಕ್ರಿಯೆಗೆ ಏನಂತಾರೆ ಅಂತಂದರೆ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತೇಳಿ ಕರೀತಾರೆ. ಅಂದರೆ ನೋಡ್ರಿ, ಇಲ್ಲಿ ದೂರದ ಮತ್ತು ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಕಾಣುವಂತೆ ಕಣ್ಣಿನ ಮಸೂರ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವಂತಹ ಕಣ್ಣಿನ ಮಸೂರ ಸಾಮರ್ಥ್ಯವನ್ನು ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತ ಕರಿತೀವಿ. ಸೊ ಇಲ್ಲಿ ಮಕ್ಕಳು ಗಮನಿಸಬೇಕಾದಂತಹ ಅಂಶ ಏನಂತಂದರೆ, ಯಾವುದೇ ವಿಷಯವನ್ನು ನೀವು ಓದ್ತಾ ಇರುವಾಗ ಆ ವಿಷಯದ ಬಗ್ಗೆ ಸ್ಪಷ್ಟತೆ ಇದ್ದರೆ ಆ ವಿಷಯ ಬಹಳ ದಿನಗಳವರೆಗೆ ನೆನಪಿರುತ್ತೆ. ಆದ್ದರಿಂದ ಕಂಠಪಾಠ ಮಾಡೋದಕ್ಕಿಂತ ವಿಷಯವನ್ನು ಅರ್ಥ ಮಾಡಿಕೊಂಡು ಓದೋದಿದೆಯಲ್ಲ, ಅದು ಬಹಳಷ್ಟು ಮಹತ್ವದಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವು ಯಾವುದೇ ಒಂದು ಪ್ರಶ್ನೆ ಬಂದಾಗ ಅದನ್ನು ಅರ್ಥೈಸಿ ಹೇಳುವಂತಹ ಕೆಲಸ ನಾನು ಮಾಡ್ತಾ ಇರ್ತೀನಿ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಟಿಂಡಾಲ್ ಪರಿಣಾಮ ಎಂದರೇನು ಅನ್ನುವಂಥದ್ದು. ಸೊ ಕಲಿಲ ಪದಾರ್ಥಗಳಲ್ಲಿರ್ತಕ್ಕಂತಹ ಏನು ಕಣಗಳಿರ್ತವೆ, ಆ ಕಣಗಳು ಬೆಳಕಿನ ಕಣಗಳನ್ನು ಚದುರಿಸ್ತವೆ. ಸೊ ಈ ಒಂದು ಪರಿಣಾಮಕ್ಕೆ ಏನಂತಾರ ಅಂದ್ರೆ ಟಿಂಡಾಲ್ ಪರಿಣಾಮ ಅಂತೇಳಿ ಕರೀತಾರೆ. ನೀವು ಒಂಬತ್ತನೇ ತರಗತಿ ಇದ್ದಾಗ ಕಲಿಲ ದ್ರಾವಣದ ಬಗ್ಗೆ ಅಭ್ಯಾಸ ಮಾಡಿದಿರಿ ಅಂತ ಅನ್ಕೊತೀನಿ. ಕಲಿಲದ ಗುಣಲಕ್ಷಣಗಳಲ್ಲಿ ಇದು ಒಂದು ಗುಣಲಕ್ಷಣ. ಕಲಿಲದ ಕಣಗಳು ಬೆಳಕಿನ ಕಿರಣಗಳನ್ನು ಚದುರಿಸುವುದರಿಂದ ಉಂಟಾಗ್ತಕ್ಕಂಥ ವಿದ್ಯಮಾನಕ್ಕೆ ಟಿಂಡಾಲ್ ಪರಿಣಾಮ ಅಂಥೇಳಿ ಕರಿತೀವಿ ನಾವು. ಸೊ ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡ್ತಾ ಹೋಗೋಣ. ಎರಡು ಅಂಕಗಳ ಪ್ರಶ್ನೆ. ನಿಸರ್ಗದಲ್ಲಿ ಕಾಮನಬಿಲ್ಲು ಉಂಟಾಗುವುದನ್ನು ವಿವರಿಸಿ ಅನ್ನುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ನಿಸರ್ಗದಲ್ಲಿ ಮಳೆ ಆದಂತಹ ಸಂದರ್ಭದಲ್ಲಿ ಪ್ರತಿಯೊಂದು ನೀರಿನ ಹನಿ ಏನಾಗುತ್ತೆ, ಕರ್ ಕಿರುಪಟ್ಟಕದಂತೆ ವರ್ತಿಸುತ್ತದೆ. ಸೊ ಈ ಕಿರುಪಟ್ಟಕದಂತೆ ವರ್ತಿಸ್ತಕ್ಕಂತಹ ಏನು ನೀರಿನ ಹನಿ ಇದೆ, ಅದರ ಮೂಲಕ ಸೂರ್ಯನ ಕಿರಣಗಳು ಪ್ರವೇಶಿಸಿದಾಗ ಮೊದಲು ಅವು ಏನಾಗುತ್ತೆ, ವಕ್ರೀಭವನಗೊಳ್ಳುತ್ತವೆ, ನಂತರ ಆಂತರಿಕವಾಗಿ ಪ್ರತಿಫಲನ ಹೊಂದುತ್ತವೆ, ಆಮೇಲೆ ವಕ್ರೀಭವನ ಹೊಂದಿ ಚದುರಿಕೆಯಿಂದ ಸೊ ನಿಸರ್ಗದಲ್ಲಿ ಏಳು ಬಣ್ಣಗಳು ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗುತ್ತವೆ. ಇದನ್ನೇ ಏನಂತಾರಂದ್ರೆ ಕಾಮನ ಬಿಲ್ಲು ಅಂಥೇಳಿ ಕರೀತಾರೆ. ಇದೊಂದು ವಿಶೇಷವಾದಂತಹ ವಿದ್ಯಮಾನ. ಇನ್ನು ಮುಂದಿನ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ಪಟ್ಟಕದಲ್ಲಿ ಬೆಳಕು ವಿಭಜನೆ ಹೊಂದಿದ ನಂತರ ಕನಿಷ್ಠವಾಗುವ ಬೆಳಕಿನ ಬಣ್ಣ ಮತ್ತು ಗರಿಷ್ಠವಾಗುವ ಬೆಳಕಿನ ಬಣ್ಣವನ್ನು ತಿಳಿಸಿ ಅನ್ನುವಂಥದ್ದು. ಸೊ ಬೆಳಕಿನ ವರ್ಣ ವಿಭಜನೆ ಅಂತಂದರೆ ಬಿಳಿಯ ಬೆಳಕು ಅದರ ಘಟಕ ಬಣ್ಣಗಳಾಗಿ ವಿಭಜನೆ ಹೊಂದುವಂತಹ ವಿದ್ಯಮಾನವನ್ನು ಬೆಳಕಿನ ವರ್ಣ ವಿಭಜನೆ ಅಂತೇಳಿ ಕರಿತೀವಿ. ಸೊ ಈ ಪಟ್ಟಕದಲ್ಲಿ ಬೆಳಕು ವಿಭಜನೆ ಹೊಂದಿದಾಗ ಅತಿ ಗರಿಷ್ಠವಾಗ್ತಕ್ಕಂತಹ ಬಣ್ಣ ಯಾವುದು ಇದೆ ಅಂತಂದರೆ ಅದು ನೇರಳೆ ಬಣ್ಣ. ಕನಿಷ್ಠವಾಗ್ತಕ್ಕಂಥ ಬಣ್ಣ ಯಾವುದು ಇದೆ ಅಂದರೆ ಅದು ಕೆಂಪು ಬಣ್ಣ.
ಸೊ ಮುಂದಿನ ಪ್ರಶ್ನೆ, ಭೂಮಿಯ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಕಂಡುಬರುವ ನಾಲ್ಕು ವಿದ್ಯಮಾನಗಳನ್ನು ತಿಳಿಸಿ ಅನ್ನುವಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಸೊ ಕಾಮನಬಿಲ್ಲು ಉಂಟಾಗುವಿಕೆ, ನಕ್ಷತ್ರಗಳ ಮಿನುಗುವಿಕೆ, ನಕ್ಷತ್ರಗಳ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುವುದು, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬ ಸೂರ್ಯಾಸ್ತಗಳು, ಇವೆಲ್ಲವುಗಳೇನಪ್ಪ ಅಂತಂದರೆ ಭೂಮಿಯ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಉಂಟಾಗ್ತಕ್ಕಂಥ ನಾಲ್ಕು ವಿದ್ಯಮಾನಗಳು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ, ಮೂರು ಅಂಕಗಳ ಪ್ರಶ್ನೆ. ಬಿಳಿಯ ಬೆಳಕಿನಲ್ಲಿ ಏಳು ಬಣ್ಣಗಳಿವೆ ಎಂಬುದನ್ನು ನಿರ್ಧರಿಸಲು ನ್ಯೂಟನ್ ಮಾಡಿದ ಪ್ರಯೋಗವನ್ನು ವಿವರಿಸಿ. ಸೂರ್ಯೋದಯದ ಕಾಲದಲ್ಲಿ ಸೂರ್ಯನು ಕೆಂಪಾಗಿ ಆದರೆ ಮಧ್ಯಾಹ್ನದಲ್ಲಿ ಬೆಳ್ಳಗೆ ಕಾಣಲು ಕಾರಣಗಳನ್ನು ವಿವರಿಸಿ. ಸರ್ ಐಸಕ್ ನ್ಯೂಟನ್ ರವರು ಗಾಜಿನ ಪಟ್ಟಕದ ಮೂಲಕ ಬಿಳಿಯ ಬೆಳಕನ್ನು ಹಾಯಿಸಿ ಏಳು ಬಣ್ಣಗಳ ರೋಹಿತನ್ನು ಪಡೆದರು ಅಲ್ವಾ. ಸೊ ಸ ಏನು ಮಾಡಿದ್ರಪ್ಪ ಅಂತಂದ್ರೆ ಸರ್ ಐಸಕ್ ನ್ಯೂಟನ್ ರವರು ಗಾಜಿನ ಪಟ್ಟಕದ ಮೂಲಕ ಬಿಳಿಯ ಬೆಳಕನ್ನು ಹಾಯಿಸಿ ಏಳು ಬಣ್ಣಗಳನ್ನು ಪಡೆದರು. ಇದಕ್ಕೆ ಏನಂತಾರಪ್ಪ ಅಂದ್ರೆ ರೋಹಿತ ಅಂಥೇಳಿ ಕರೀತಾರೆ. ಇನ್ನು ತಾವು ಚಿತ್ರವನ್ನು ಗಮನಿಸ್ತಾ ಇದ್ದೀರಿ. ಬಿಳಿಯ ಬ ರೋಹಿತದ ಬಿಳಿಯ ಬೆಳಕನ್ನು ಅಷ್ಟಕದ ಮೂಲಕ ಹಾಯಿಸಿದಾಗ ಏಳು ಬಣ್ಣಗಳುಂಟಾದವು. ಆ ಏಳು ಬಣ್ಣಗಳನ್ನು ತಲೆ ಕೆಳಕಾಗಿರ್ತಕ್ಕಂಥ ಅಷ್ಟಕದ ಮೂಲಕ ಹಾಯಿಸಿದಾಗ ಮತ್ತೆ ಬಿಳಿಯ ಬಣ್ಣ ಬರುವುದನ್ನು ಅವರು ಗಮನಿಸಿದರು. ಇದರ ಸಹಾಯದಿಂದ ಏನು ತಿಳಿತಪ್ಪ ಅಂತಂದರೆ ಸೂರ್ಯನ ಬಿಳಿಯ ಬೆಳಕಿನಲ್ಲಿ ಏಳು ಬಣ್ಣಗಳಿವೆ, ಅವುಗಳನ್ನು ಮರು ಕ್ರೋಢೀಕರಣ ಮಾಡಿದಾಗ ಸೊ ಬಿಳಿಯ ಬಣ್ಣವೇ ದೊರೆಯುತ್ತದೆ ಅನ್ನುವಂಥದ್ದು ಅವ್ರಿಗೂ ತಿಳಿದು ಬಂತು. ಸೊ ನೋಡಲಿ, ತಾವು ಗಮನಿಸ್ಬೋದು, ಮತ್ತೊಂದು ಸಮರೂಪ ಪಟ್ಟಕವನ್ನು ಬಳಸಿ ರೋಹಿತದ ಬಣ್ಣವನ್ನು ಬೇರ್ಪಡಿಸಲು ಪ್ರಯತ್ನಿಸಿದರು. ಅವರಿಗೆ ಹೆಚ್ಚಿನ ಬಣ್ಣಗಳು ದೊರೆಯಲಿಲ್ಲ. ಆದರೆ ನ್ಯೂಟನ್ರವರು ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಮೊದಲಿನ ಪಟ್ಟಕದ ವಿರುದ್ಧ ದಿಕ್ಕಿನಲ್ಲಿ ಇರಿಸಿದಾಗ ಆಗ ರೋಹಿತದ ಎಲ್ಲ ಬಣ್ಣಗಳು ತಲೆ ಕೆಳಕಾದ ಪಟ್ಟಕದ ಮೂಲಕ ಹಾಯ್ದು ಪುನರ್ ಸಂಯೋಜನೆಗೊಂಡು ಬಿಳಿ ಬೆಳಕನ್ನು ಉಂಟು ಮಾಡಿತು. ಈ ವೀಕ್ಷಣೆಯು ಸೂರ್ಯನ ಬೆಳಕು ಏನು ಬ ಏಳು ಬಣ್ಣಗಳಿಂದ ಆಗಿದೆ ಅನ್ನುವಂಥದ್ದನ್ನು ಅವರು ತೀರ್ಮಾನಿಸಿದರು ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಶುಭ್ರ ಆಕಾಶದ ಬಣ್ಣ ನೀಲಿ ಏಕೆ ವಿವರಿಸಿ ಅನ್ನುವಂಥದ್ದು. ಸೊ ಭೂಮಿಯ ವಾಯುಮಂಡಲದಲ್ಲಿ ಗಾಳಿ, ಹೊಗೆ, ನೀರಿನ ಸಣ್ಣ ಬಿಂದುಗಳು, ನಿಲಂಬಿತ ಧೂಳಿನ ಕಣಗಳಂತಹ ಸಣ್ಣ ಕಣಗಳನ್ನು ಹೊಂದಿದೆ. ನೋಡ್ರಿ, ಚಿಕ್ಕದಾದಂತಹ ಕಣಗಳೇನಿವೆ ಇವು ನೀಲಿ ಬೆಳಕನ್ನು ಹೆಚ್ಚಿಗೆ ಚದುರಿಸ್ತಾವೆ. ಅಂದರೆ ನೀಲಿ ಬೆಳಕೇನಿದೆ ಕಡಿಮೆ ತರಂಗಾಂತರವನ್ನು ಹೊಂದಿದ್ದು, ನೀಲಿ ಬಣ್ಣ ಮತ್ತು ಕಡಿಮೆ ತರಂಗಾಂತರವನ್ನು ಹೊಂದಿರತಕ್ಕಂತಹ ಏನು ಬಣ್ಣಗಳಿವೆ ಅವು ವಾತಾವರಣದಲ್ಲಿರ್ತಕ್ಕಂಥ ಅತಿ ಚಿಕ್ಕ ಕಣಗಳಿಂದ ಚದುರಿಸಲ್ಪಡುತ್ತವೆ. ಇನ್ನು ಕೆಂಪು ಬೆಳಕು ನೀಲಿ ಬೆಳಕಿಗಿಂತ ಅಂದಾಜು ಒಂದು ಪಾಯಿಂಟ್ ಎಂಟರಷ್ಟು ಅಧಿಕ ತರಂಗಾಂತರವನ್ನು ಹೊಂದಿದೆ. ಅಂದರೆ ಕೆಂಪು ಬಣ್ಣ ಏನಿದೆ ಹೆಚ್ಚಿನ ತರಂಗಾಂತರವನ್ನು ಹೊಂದಿದೆ. ಆದ್ದರಿಂದ ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿನ ಅತಿ ಸಣ್ಣ ಕಣಗಳು ಅಧಿಕ ತರಂಗಾಂತರ ಇರುವ ಕೆಂಪು ಬಣ್ಣಕ್ಕಿಂತ ಕಡಿಮೆ ತರಂಗಾಂತರ ಇರುವ ನೀಲಿ ಬಣ್ಣವನ್ನು ಏನು ಮಾಡ್ತವೆ, ತೀವ್ರವಾಗಿ ಚದುರಿಸುತ್ತವೆ. ಚದುರಿದ ನೀಲಿ ಬಣ್ಣ ನಮ್ಮ ಕಣ್ಣನ್ನು ತಲುಪುತ್ತದೆ. ಆದ್ದರಿಂದ ಶುಭ್ರ ಆಕಾಶದ ಬಣ್ಣ ಏನಾಗುತ್ತೆ, ನೀಲಿಯಾಗಿ ಕಾಣಿಸುತ್ತದೆ ಅನ್ನುವಂಥದ್ದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಯೋಪಿಯಾ ಎಂದರೇನು? ಮಯೋಪಿಯಾ ಉಂಟಾಗಲು ಎರಡು ಕಾರಣಗಳನ್ನು ತಿಳಿಸಿ. ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಈ ಸ್ಥಿತಿಯನ್ನು ಏನಂತಾರಂದ್ರೆ ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಅಂತ ಕರೀತಾರೆ. ಅಂದರೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವೆ, ಅದರ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣಿಸ್ತವೆ. ಆದ್ದರಿಂದ ಇದನ್ನು ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಅಂತೇಳಿ ಕರೀತಾರೆ. ಇನ್ನು ಮಯೋಪಿಯಾ ಉಂಟಾಗಲಿಕ್ಕೆ ಎರಡು ಕಾರಣಗಳನ್ನು ತಿಳಿಸ್ರಿ ಅಂತ ಹೇಳಿದ್ದಾರೆ. ಸೊ ಸಮೀಪ ದೃಷ್ಟಿಯುಳ್ಳ ಕಣ್ಣಿನಲ್ಲಿ ದೂರದ ವಸ್ತುವಿನ ಪ್ರತಿಬಿಂಬವು ರೆಟಿನಾದ ಮೇಲೆ ರೂಪುಗೊಳ್ಳದೆ ರೆಟಿನಾದ ಮುಂಭಾಗದಲ್ಲಿ ರೂಪುಗೊಳ್ಳುತ್ತೆ. ಇದಕ್ಕೆ ಕಾರಣ ಏನಿರ್ಬೋದು ಅಂತಂದರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ. ನೋಡ್ರಿ, ಯಾವಾಗ ಮಸೂರ ಹೆಚ್ಚಿಗೆ ವಕ್ರತೆಯನ್ನು ಹೊಂದದ ಆವಾಗ ಕೇಂದ್ರೀಕರಣ ಬಹಳಷ್ಟು ಸಮೀಪದಲ್ಲೇ ಆಗ್ತದೆ. ಯಾಕಂದ್ರೆ ಅದರದ ಮಸೂರದ ಸಂಗಮ ದೂರ ಏನಾಗಿರ್ತದೆ, ಕಡಿಮೆ ಆಗಿರ್ತದೆ. ಮತ್ತು ಇನ್ನೊಂದು ಇದ್ರ ಜೊತೆಗೆ ಏನಂದ್ರೆ ಕಣ್ಣುಗುಡ್ಡೆಯ ಸಹಜ ಸ್ಥಿತಿಗಿಂತ ಏನು ಉದ್ದವಾಗಿರ್ಬೋದು. ಈ ಎರಡು ಕಾರಣಗಳಿಂದ ಸಮೀಪ ದೃಷ್ಟಿ ಆಗ್ತದೆ ಅನ್ನುವಂಥದ್ದು. ಇನ್ನು ಹೈಪರ್ಮೆಟ್ರೋಪಿಯಾಗೆ ಬಗ್ಗೆ ನೋಡಿದಾಗ, ಹೈಪರ್ಮೆಟ್ರೋಪಿಯಾ ಅಂದ್ರೆ ಏನು ಮತ್ತು ದೂರದೃಷ್ಟಿ ಅಂದ್ರೆ ಅಂತ ನೋಡಿದಾಗ ಇದು ಸಮೀಪ ದೃಷ್ಟಿಯ ವಿರುದ್ಧವಾಗಿರುತ್ತೆ. ಅಂದರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವೆ, ಆದರೆ ಸಮೀಪದ ವಸ್ತುಗಳು ಅಸ್ಪಷ್ಟವಾಗಿ ಕಾಣಿಸ್ತವೆ. ಇದಕ್ಕೆ ಹೈಪರ್ಮೆಟ್ರೋಪಿಯಾ ಅಥವಾ ದೂರದೃಷ್ಟಿ ಅಂತ ಹೇಳಿ ಕರಿತೀವಿ ನಾವು. ಸೊ ದೂರದೃಷ್ಟಿಯಲ್ಲಿ ಕಣ್ಣಿನ ಸಮೀಪದ ವಸ್ತುವಿನ ಪ್ರತಿಬಿಂಬ ರೆಟಿನಾದ ಮೇಲೆ ರೂಪುಗೊಳ್ಳದೆ ರೆಟಿನಾದ ಹಿಂಭಾಗದಲ್ಲಿ ರೂಪುಗೊಳ್ಳಲಿಕ್ಕೆ ಇದು ಹೀಗೆ ಆಗುತ್ತೆ. ಸೊ ಇನ್ನು ದೂರದೃಷ್ಟಿಗೆ ಕಾರಣಗಳು ಏನಿರಬಹುದು ಅಂತ ವಿಚಾರ ಮಾಡಿದಾಗ ಮಸೂರದ ವಕ್ರತೆ ಕಡಿಮೆ ಆಗಿರೋದು, ಹೌದಾ? ಮಸೂರದ ವಕ್ರತೆ ಕಡಿಮೆ ಆಗಿದ್ದಾಗ ಏನಾಗ್ತದೆ, ರೆಟಿನಾದ ಹಿಂಭಾಗದಲ್ಲಿ ಬೆಳಕಿನ ಕೇಂದ್ರೀಕರಣ ಆಗ್ತದೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನಿರ್ಬೋದಪ್ಪ ಅಂತಂದ್ರೆ ಕಣ್ಣುಗುಡ್ಡೆ ಅಗತ್ಯಕ್ಕಿಂತ ಚಿಕ್ಕದಾಗಿರೋದು. ಈ ಎರಡು ಕಾರಣಗಳಿಂದಾಗಿ ದೂರದೃಷ್ಟಿ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಈ ದೋಷವನ್ನು ಸೂಕ್ತ ಪೀನ ಮಸೂರವನ್ನು ಉಪಯೋಗಿಸಿ ಸರಿಪಡಿಸ್ಬೋದು. ಇನ್ನು ಸಮೀಪ ದೃಷ್ಟಿ ಏನಿದೆ ಅದನ್ನು ನಿಮ್ನ ಮಸೂರವನ್ನು ಬಳಸಿ ಸರಿಪಡಿಸಬಹುದು. ಸೊ ಮುದ್ದು ಮಕ್ಕಳೇ, ಇಲ್ಲಿವರೆಗೆ ನಾವು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಪಾಠದಲ್ಲಿ ಬರ್ತಕ್ಕಂತಹ ಮತ್ತು ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳನ್ನು ಸವಿವರವಾಗಿ ಅಭ್ಯಾಸ ಮಾಡಿದ್ವಿ. ಮೋಸ್ಟ್ ಪ್ರಾಬಬ್ಲಿ ಈ ಒಂದು ವಿಡಿಯೋವನ್ನು ತಾವು ವೀಕ್ಷಿಸಿದ್ದೇ ಆದರೆ ಹೆಚ್ಚು ಕಡಿಮೆ ಒಂದು ಈ ಪಾಠಕ್ಕೆ ಒಂದು ನಿಗದಿಪಡಿಸಿರ್ತಕ್ಕಂತಹ ಅಂಕಗಳು ಆರು ಅಥವಾ ಏಳು ಇದ್ದರೆ ಅಥವಾ ಐದು ಅಥವಾ ಆರು ಇದ್ದರೆ ಅದರಲ್ಲಿ ಸುಮಾರು ನಾಲ್ಕು ಅಂಕಗಳವರೆಗೆ ನಿಮಗೆ ಈ ಒಂದು ವಿಡಿಯೋದಿಂದ ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮಕ್ಕಳು ಇದನ್ನು ಜಾಸ್ತಿಯಾಗಿ ಗಮನಹರಿಸಿ ಚೆನ್ನಾಗಿ ತಯಾರಿ ಮಾಡ್ಕೊಳ್ಳಿ. Okay, all the best, bye.